G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಇವತ್ತಿನ ಈ ವೇದಿಕೆಯ ಮೇಲೆ ನಮ್ಮೆಲ್ಲರ ಅತ್ಯಂತ ಪ್ರೀತಿಪಾತ್ರರಾದಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಶ್ರೀ ಹರಿಪ್ರಸಾದ್ರವರಿಗೆ, ಈಗಷ್ಟೇ ಮಾತುಗಳನ್ನ ಮುಗಿಸಿದಂತಹ ಶ್ರೀ ಮಂಜುನಾಥ್ರವರಿಗೆ, ಇಲ್ಲೆಲ್ಲ ವೇದಿಕೆಯ ಮೇಲೆ ನಿರ್ದಿರ್ತಕ್ಕಂತಹ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ಶ್ರೀಮತಿ ಜಲಜ ನಾಯಕನವರು, ಎಲ್ಲರೂ, ಭವ್ಯ ನರಸಿಂಹಮೂರ್ತಿ ಅವರು, ಎಲ್ಲರಿಗೂ ಸಹ ನನ್ನ ಪ್ರೀತಿಯ ನಮನಗಳು. ನಮ್ಮ ಚಿತ್ರದುರ್ಗದ ಬಿಸಿಲು ಚೆನ್ನಾಗೆ ಬಂಡೆ ಕಾದು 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 ಬಿಸಿ ಏರಿದೆ. ಆ ಬಿಸಿಯಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪ್ರೀತಿಗಾಗಿ, ಹಾಗೆ ನಮ್ಮೆಲ್ಲರ ಅತ್ಯಂತ ಪ್ರೀತಿ ಪಾತ್ರರಾದಂತಹ ನಾಯಕಿ, ಹೆಮ್ಮೆಯ ನಾಯಕಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರ ಪ್ರೀತಿಗಾಗಿ ತಾವೆಲ್ಲರೂ ಇಲ್ಲಿ ನೆರೆದಿದ್ದೀರಾ. ಕಾಂಗ್ರೆಸ್ ಪಕ್ಷ ಹಾಗೂ ಈ ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಮುಖಂಡರ ಪರವಾಗಿ ನಾನು ಅತ್ಯಂತ ಪ್ರೀತಿಯ ನಮಸ್ಕಾರಗಳನ್ನ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಭಾವನಾ ಮೇಡಮ್ ಅವರಿಗೆ ಧನ್ಯವಾದಗಳು.
ಚಿತ್ರದುರ್ಗ ಕಲ್ಲಿನ ಕೋಟೆ ಅಂತ ಹೇಳಿದ್ರೆ ಸುಮ್ನೆ ಅಲ್ವೇ ಅಲ್ಲ ಅದು. ಅದೇನ್ ಒಂದ್ ಕಲ್ಲಲ್ಲಿ ಕಟ್ಟಿದ್ದಲ್ಲ, ಎರಡ್ ಕಲ್ಲಲ್ಲಿ ಕಟ್ಟಿದ್ದಲ್ಲ. ಇಪ್ಪತ್ತು ಅಡಿ ಬೈ ಇಪ್ಪತ್ತಡಿಗೆ ಒಂದೊಂದು ಕಲ್ಲಿದೆ ಅಂತ ಹೇಳಿದ್ರೆ ಯಾವ ತರ ಶಕ್ತಿ ಇರ್ಬೋದು ಜನರಿಗೆ. ಒಂದೊಂದು ಕಲ್ಲನ್ನ ಜೋಡಿಸಿ ಏಳು ಸುತ್ತಿನ ಕೋಟೆಯನ್ನ ಕಟ್ಟಿದಂತಹ ನಾಡು ಚಿತ್ರದುರ್ಗ. ಇಂತಹ ಭದ್ರಕೋಟೆಯಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ವೇದಿಕೆ ನಿರ್ಮಾಣ ಆಗಿದೆ. ಇದು ಇವತ್ತು ನೀವೆಲ್ಲರೂ ಭಾಷೆ ಕೊಡಬೇಕು, ಇದು ಕಾಂಗ್ರೆಸ್ಸಿಗೂ ಸಹ ಒಂದು ಭದ್ರಕೋಟೆಯಾಗೇ ಆಗತ್ತೆ ಅನ್ನುವಂತಹ ಭಾಷೆಯನ್ನ ತಾವೆಲ್ಲರೂ ಕೊಡಬೇಕು ಅಂತ ನಾನು ಇವತ್ತು ಈ ವೇದಿಕೆಯ ಮೂಲಕ ಕೇಳ್ಕೊಳ್ತೀನಿ. ಜೈ ಚಿತ್ರದುರ್ಗ. ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಯಾರೇ ಬರಲಿ, ಅವರನ್ನ ವಿಜಯ ಪತಾಕೆಯೊಂದಿಗೆ ನೀವು ಕಹಳೆಯನ್ನ ಮೊಳಗಿಸ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಮತ್ತೊಮ್ಮೆ ಮೊದಲಿಗೆ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ನಂಬಿಕೆಯನ್ನು ತಪ್ಪಾಗಲ್ಲ ಅಲ್ಲ? ನಿಜವಾಗ್ಲೂ ಗೆಲ್ಸೇ ಗೆಲ್ಸ್ತೀರಾ?
ನಾನೊಬ್ಳು ಚಿತ್ರದುರ್ಗದ ಹೆಣ್ಮಗಳಾಗಿ ಇವತ್ತು ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಬರ್ಲಿ ಅವರನ್ನ ನೀವು ಗೆಲ್ಲಿಸಿ ಜಯದ ಕಹಳೆಯನ್ನ ಮೊಳಗಿಸುವಂತದ್ದು ಯಾರ ಜವಾಬ್ದಾರಿಯಪ್ಪ ಅಂತ ಹೇಳಿದ್ರೆ ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆಯ ನಾಡಿನ ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ. ಮಾಡ್ತೀರಾ? ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್. ನಮಸ್ಕಾರಗಳು.
ಭಾವನಾ ಮೇಡಮ್ನವರಿಗೆ
ವೇದಿಕೆಯ ಮೇಲೆ ಹಾಗೆ ನಮ್ಮೆಲ್ಲರ ಪ್ರೀತಿ ಪಾತ್ರದಂತಹ ಸಲೀಂ ಅಹಮದ್ ರವರು ಸಹ ಇದ್ದಾರೆ. ಅವರ ಹೆಸರನ್ನ ನಾನು ತಗೊಳ್ಳಿಲ್ಲ, ಅವರಿಗೂ ಸಹ ನಾನು ನಮಸ್ಕಾರಗಳನ್ನ ಹೇಳ್ತಾ, ಹಾಗೆ ಚಿತ್ರದುರ್ಗದ ಪರವಾಗಿ ನಾನೇ ನಿಮ್ಮೆಲ್ಲರ ಪರವಾಗಿ ನಮ್ಮ ಎಲ್ಲ ಮುಖಂಡರನ್ನ ಇವತ್ತು ಸ್ವಾಗತಿಸ್ತಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರಗಳು, ಧನ್ಯವಾದಗಳು.
ಕಾಂಗ್ರೆಸ್ ಮುಖಂಡರು, ವಿಧಾನ ಪರಿಷತ್ತಿನ
ಆಂಜನೇಯ ಸರ್ ಅವ್ರಿಗೂ ಜಯವಾಗ್ಲಿ.
ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮವರೇ.